ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕನ ನಮಸ್ಕಾರಗಳು. ರೇಲ್ ಮರ್ಕೆರ ಸಹಯೋಗದೊಂದಿಗೆ ಎಫ್ ಎಂ ಸಿಯ ಕಾಕಾ ಜೊತೆ ಈ ವಾರದ cinema F M C presents movie preview with Kaka in association with Real Markera ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಾವು ಒಂದು ದಿನ ತಡವಾಗಿ ಬಂದಿದ್ದೇವೆ. ನಿಮ್ಮಲ್ಲಿ ಕ್ಷಮೆಯನ್ನು ಕೂಡ ನಾನು ಕೇಳ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಗೌರಿ ಗಣೇಶ ಹಬ್ಬದ ಸಡಗರವನ್ನ ನಿನ್ನೆ ಮಾಡಿದ್ದೀರಿ. ಇವತ್ತು ಈ ಒಂದು ಹಬ್ಬದ ಸಂಭ್ರಮದಲ್ಲಿ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಈ ವಾರ ಅಂದರೆ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ, ಆ ವಿವರವನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಗಣೇಶ ಹಾಗೂ ಗೌರಿ ನಮ್ಮ ಚಿತ್ರರಂಗದವರಿಗೆ, ಚಿತ್ರತಂಡದವರಿಗೆ, ಸಿನಿಮಾಗಳಿಗೆ ಒಳ್ಳೆಯದನ್ನು ಮಾಡಲಿ, ಸಿನಿಮಾಗಳು ಯಶಸ್ವಿಯಾಗಿ ಓಡಲಿ, ಪ್ರೇಕ್ಷಕರು ಸಿನಿಮಾ ಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡುವಂತ ಆಶೀರ್ವದಿಸಲಿ ಅಂತ ಹೇಳಿ ನಾನು ಮತ್ತೊಮ್ಮೆ ಗಣೇಶನಲ್ಲಿ ಪ್ರಾರ್ಥಿಸಿಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡೋಣ. ನೋಡಿ, ಈ ವಾರ ಒಟ್ಟು ಹನ್ನೊಂದು ಕನ್ನಡ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. Hindi ಯಲ್ಲಿ ಎರಡು, telugu ನಲ್ಲಿ ನಾಲ್ಕು, tamil ಲ್ಲಿ ಎಂಟು, Malayalam ಲ್ಲಿ ಮೂರು, ಇಂಗ್ಲೀಷಲ್ಲಿ ಎರಡು, ಒಟ್ಟು ಮೂವತ್ತು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇರೋದು. ಒಂದೊಂದಾಗಿ ನೋಡೋದಾದ್ರೆ ಕನ್ನಡದ ಸಿನಿಮಾಗಳಲ್ಲಿ ಮೊಟ್ಟ ಮೊದಲನೇದಾಗಿ ರಿಪ್ಪನ್ ಸ್ವಾಮಿ ಅಂತ ಈ ಪೋಸ್ಟರ್ನ ನೋಡಿ. ರಿಪ್ಪನ್ ಸ್ವಾಮಿ ಅನ್ನುವಂತಹ ಒಂದು ಸಿನಿಮಾ ತೆರೆ ಕಾಣ್ತಾ ಇದೆ. ಏನಪ್ಪಾ ಈ ರಿಪ್ಪನ್ ಸ್ವಾಮಿ ಅಂದ್ರೆ, ನೋಡಿ, ಇದೊಂದು ಮಲೆನಾಡಿನ ಗ್ರಾಮವೊಂದರಲ್ಲಿಯ ಕಾಲ್ಪನಿಕ ಥ್ರಿಲ್ಲರ್ ಕಥೆ. ಕೊಂದು ತಿನ್ನೋದು ಕಾಡಿನ ಧರ್ಮ, ಕೊಟ್ಟು ತಿನ್ನೋದು ನಾಡಿನ ಧರ್ಮ. ಟ್ರೈಲರ್ನಲ್ಲಿ ಅಬ್ಬರಿಸಿದ ಈ ಧ್ವನಿ ಕೇಳಿದ್ರೆ ಇದೊಂದು ಪಕ್ಕಾ ಮಾಸ್ ಸಿನಿಮಾ. ರಿಪ್ಪನ್ ಸ್ವಾಮಿ ಕಾಡ್ನವನ ಅಥವಾ ನಾಡ್ನವನ? ಇಡೀ ಸಿನಿಮಾ ರಿಪ್ಪನ್ ಸ್ವಾಮಿಯ ಸುತ್ತ ತಿರುಗುತ್ತೆ. ಮಜಾ ಅಂದ್ರೆ ಕಥೆ ತೆರೆದುಕೊಳ್ಳೋದೇ ಈ ರಿಪ್ಪನ್ ಸ್ವಾಮಿಯ ಆತ್ಮಹತ್ಯೆಯ ನಂತರ. ಆಶ್ಚರ್ಯ ಅನ್ಸುತ್ತಲ್ವಾ? ಹೌದು, ರಹಸ್ಯದಲ್ಲಿ ಹುದುಗಿರುವ ಈ ಸತ್ಯ ಅನಾವರಣವಾಗಿ ಆ ಹೆಸರು, ಆ ಸಾವಿನ ಸುತ್ತ ಮತ್ತು ಅದರ ಹಿಂದಿನ ಸತ್ಯಕ್ಕಾಗಿ ನೀವು ಈ ಸಿನಿಮಾವನ್ನ ನೋಡಲೇಬೇಕು. ಪಂಚಾನನ ಫಿಲಮ್ಸ್ ಬ್ಯಾನರ್ ಅಡಿಯಲ್ಲಿ ಸಮಾನ ಮನಸ್ಕರ ಕೈ ಜೋಡಿಸಿ ನಿರ್ಮಾಣ ಮಾಡಿದ್ದಾರೆ. ಚಿನ್ನಾರಿ ಮುತ್ತ ಖ್ಯಾತಿಯ ನಟ ವಿಜಯ ರಾಘವೇಂದ್ರ ಅವರು ರಗಡ್ ಲುಕ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ಹಿಂದೆ ಮಾಲ್ಗುಡಿ ಡೇಸ್ ಸಿನಿಮಾ ನಿರ್ದೇಶನ ಮಾಡಿದ್ದ ಕಿಶೋರ್ ಮೂಡುಬಿದ್ರಿ ರಿಪ್ಪನ್ ಸ್ವಾಮಿಯ ಮೂಲಕ ಒಂದು ಮಾಸ್ ಕತೆ ಹೇಳೋದಕ್ಕೆ ಹೊರಟಿದ್ದಾರೆ. ಕೊಪ್ಪ, ಕಳಸ, ಬಾಳೆಹೊನ್ನೂರು ಸುತ್ತಮುತ್ತ ಚಿತ್ರೀಕರಣ ನಡೆಸಲಾಗಿದೆ. ಟ್ರೈಲರ್ ನೋಡಿದಾಗ ಈ ಸಿನಿಮಾ ಕನ್ನಡದಲ್ಲಿ ಹೊಸತನದ ಅಲೆಯೊಂದನ್ನ ಸೃಷ್ಟಿಸುತ್ತದೆ ಅಂತ ನಮಗನ್ನಿಸ್ತಾ ಇದೆ.
ಸಂಗೀತವನ್ನ ಸ್ಯಾಮ್ಯುಯಲ್ ಅಭಿ, ಛಾಯಾಗ್ರಹಣವನ್ನ ರಂಗನಾಥ್ ಸಿ ಎಂ, ಸಂಕಲನವನ್ನ ಶಶಾಂಕ್ ನಾರಾಯಣ್, ಪ್ರಸಾಧನ ಶಿಲ್ಪಾ ಹೆಗಡೆ. ತಾರಾಗಣದಲ್ಲಿ ವಿಜಯ್ ರಾಘವೇಂದ್ರ, ಅಶ್ವಿನಿ ಚಂದ್ರಶೇಖರ್, ಪ್ರಕಾಶ್ ತುಮ್ಮಿನಾಡು, ವಜ್ರಧೀರ್ ಜೈನ್, ಕೃಷ್ಣಮೂರ್ತಿ ಕವತ್ತಾರ್, ಸಂತೋಷ್ ಶೆಟ್ಟಿ, ಯಮುನಾ ಶ್ರೀನಿಧಿ ಹಾಗೂ ಮೋಹನ್ ಶೇಣಿ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ಉಸಿರು ಅನ್ನುವಂತಹ ಒಂದು ಸಿನಿಮಾ. ಉಸಿರು ಅನ್ನುವಂತಹ ಒಂದು ಸಿನಿಮಾ ಇಪ್ಪತ್ತೊಂಬತ್ತಕ್ಕೆ ತೆರೆ ಕಾಣ್ತಾ ಇದೆ. ಉಸಿರು ಅನ್ನುವಂತಹ ಒಂದು ಸಿನಿಮಾ. ಏನಪ್ಪ ಈ ಸಿನಿಮಾ ಉಸಿರುನಲ್ಲಿ ಇರೋದು ಅಂದ್ರೆ, ಇದು ಉಸಿರು ಅಷ್ಟೇ ಅಲ್ಲ, ಅದ್ರ ಮುಂದೆ ಒಂದು ಚಿಕ್ಕದಾಗಿ ಒಂದು ಲೈನ್ ಹಾಕಿದ್ದಾರೆ, zero seven dot zero eight dot zero nine ಅನ್ನುವಂಥದ್ದು. ಏನಪ್ಪಾ ಅಂದ್ರೆ ಇದೊಂದು ಸಸ್ಪೆನ್ಸ್ ಹಾಗೂ ಥ್ರಿಲ್ಲರ್ ಸಿನಿಮಾ. ಪೊಲೀಸ್ ಅಧಿಕಾರಿ ತನ್ನ ತಾಯಿಯನ್ನ ಕೊಂದವರ ಹಾಗೂ ತನ್ನ ಹೆಂಡತಿಯನ್ನ ಕೊಲ್ಲಲು ಬಂದವರ ವಿರುದ್ಧ ಪ್ರತೀಕಾರ ತೀರಿಸುವಂತಹ ಸಿನಿಮಾಗಳು. ಸ್ಟಂಟ್ಗಳು, ಕಥೆಯ ತಿರುವುಗಳು ಉಸಿರು ಬಿಗಿ ಹಿಡಿದು ನೋಡುವಂತೆ ಮಾಡ್ತವೆ. ಆರ್ ಎಸ್ ಪಿ ಪ್ರೊಡಕ್ಷನ್ ಮೂಲಕ ಲಕ್ಷ್ಮೀ ಹರೀಶ್ ನಿರ್ಮಿಸಿರುವ ಈ ಸಿನಿಮಾಗೆ ಪನೇಂ ಪ್ರಭಾಕರ್ ಅವರು ಕಥೆ, ಚಿತ್ರಕಥೆ ಬರೆದಿದ್ದಾರೆ. tamil ಸಿನಿಮಾಗಳಿಗೆ ಸಹ ನಿರ್ದೇಶಕರಾಗಿ ಕೆಲಸ ಮಾಡಿದ್ದ ಪ್ರಭಾಕರ್ ಮೊದಲ ಬಾರಿ ಈ ಸಿನಿಮಾವನ್ನ ಸ್ವತಂತ್ರವಾಗಿ ನಿರ್ದೇಶನ ಮಾಡಿದ್ದಾರೆ. ಉಗ್ರಂ ಸಿನಿಮಾದಲ್ಲಿ ಪ್ರಮುಖ ಪಾತ್ರ ವಹಿಸಿದ ತಿಲಕ್ ಶೇಖರ್ ನಾಯಕನಾಗಿದ್ದು, ನಾಯಕಿಯಾಗಿ ಪ್ರಿಯಾ ಹೆಗ್ಡೆ ನಟಿಸಿದ್ದಾರೆ. ಸಂಗೀತವನ್ನ ಆರ್ ಎಸ್ ಗಣೇಶ್ ನಾರಾಯಣನ್, ಸಂಭಾಷಣೆಯನ್ನ ಭೈರವರಾಮ್, ಸಂಕಲನವನ್ನ ಹರೀಶ್ ಕೊಮ್ಮೆ. ತಾರಾಗಣದಲ್ಲಿ ತಿಲಕ್ ಶೇಖರ್, ಪ್ರಿಯಾ ಹೆಗ್ಡೆ, ರಘು ಪಾಂಡೇಶ್ವರ್, ಬಾಲ್ ರಾಜ್ವಾಡಿ, ರಘು ರಮಣಕೊಪ್ಪ ಅವರಿದ್ದಾರೆ. ಈ ಸಿನಿಮಾವನ್ನ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ ಹಾಗೂ ನೀವು ಕೂಡ ಈ ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಅದೊಂದಿತ್ತು ಕಾಲ ಅನ್ನುವಂಥ ಒಂದು ಸಿನಿಮಾ. ಅದೊಂದಿತ್ತು ಕಾಲ ಅನ್ನುವಂಥದ್ದು ಏನಪ್ಪ ಇದು? ಹೆಸರೇ ಹೇಳೋ ಹಾಗೆ ಅದೊಂದಿತ್ತಲ್ಲ ಕಾಲ ಅಂತ ನಮ್ಗೆ ಅನಿಸುತ್ತೆ. ನಮ್ಮ ಕಾಲನೇ ಬೇರೆ ಇತ್ತು ಅಂತಾನೂ ಅನ್ಸುತ್ತೆ. ಹಾಗಾದ್ರೆ ನೋಡೋಣ ಏನಿದೆ ಇದರಲ್ಲಿ ಅಂತ. ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಆರರವರೆಗಿನ ಕಾಲಘಟ್ಟದಲ್ಲಿ ನಡೆಯುವಂಥ ಕಥೆ ಇದು. ಪ್ರತಿಯೊಬ್ಬರು ಒಂದ್ಸಲನಾದ್ರೂ ಅನ್ಸೇ ಅನ್ಸಿರುತ್ತೆ, ದೊಡ್ಡವರಾಗಬಾರ್ದಾಗಿತ್ತು, ಚಿಕ್ಕವರಾಗಿದ್ರೇನೆ ಚೆನ್ನಾಗಿರೋದು ಅಂತ ಡೈಲಾಗ್ನಿಂದ ಶುರುವಾಗುವ ಟೀಸರ್ ಚಿಕ್ಕವರಿದ್ದಾಗಿನ ಮಧುರ ನೆನಪುಗಳನ್ನ ಹಂಚುವಂತ ಸಿನಿಮಾ. ಚಿಕ್ಕವರಿದ್ದಾಗ ಮೂಡೋ ಕುತೂಹಲಗಳೇ ದೊಡ್ಡವರಾದ್ಮೇಲೆ ಗುರಿಗಳಾಗುತ್ತೆ. ಅದರಲ್ಲೂ ಶಾಲಾ ಹಂತದಲ್ಲಿಯ ಪ್ರಣಯದ ಪಯಣ ಈ ಸಿನಿಮಾ ಕಥೆಯನ್ನ ಆವರಿಸ್ಕೊಂಡಿದೆ. ಬೆಂಗಳೂರು, ತೀರ್ಥಹಳ್ಳಿ ಸುತ್ತಮುತ್ತಲು ಚಿತ್ರೀಕರಣ ಆಗಿದೆ.
ಭುವನ್ ಮೂವೀಸ್ ಬ್ಯಾನರ್ ನಡಿಯಲ್ಲಿ ಭುವನ್ ಸುರೇಶ್ ಬಂಡವಾಳ ಹೂಡಿದ್ದಾರೆ. ಕೀರ್ತಿ ಕೃಷ್ಣಪ್ಪ ಅವರು ಆಕ್ಷನ್ ಕಟ್ ಹೇಳಿದ್ದಾರೆ. ವಿನಯ್ ರಾಜ್ಕುಮಾರ್ ನಾಯಕನಾಗಿ ಹಾಗೂ ಅದಿತಿ ಪ್ರಭುದೇವ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಛಾಯಾಗ್ರಹಣವನ್ನ ಅಭಿಷೇಕ್ ಕಾಸರಗೋಡು, ಸಂಕಲನವನ್ನ ಎ ಆರ್ ಕೃಷ್ಣ, ಸಂಗೀತವನ್ನ ರಾಘವೇಂದ್ರ ವಿ ಹಾಗೂ ತಾರಾಗಣದಲ್ಲಿ ವಿಜಯ್ ವಿನಯ್ ರಾಜ್ಕುಮಾರ್, ಅದಿತಿ ಪ್ರಭುದೇವ, ಕ್ರೇಜಿ ಸ್ಟಾರ್ ರವಿಚಂದ್ರನ್, ಕಡ್ಡಿಪುಡಿ ಚಂದ್ರು, ನಿಶಾ ರವಿಕೃಷ್ಣನ್, ಜಗ್ಗಪ್ಪ, ಗೋವಿಂದೇಗೌಡ ಹಾಗೂ ಅರುಣಾ ಬಾಲರಾಜ್ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ದಯವಿಟ್ಟು ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ, ಅದರ ಮಜಾನೇ ಬೇರೆ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ಮುರುಘ ಸನ್ ಆಫ್ ಕಾನೂನು ಅಂತ. ಮುರುಘ ಸನ್ ಆಫ್ ಕಾನೂನು ಅಂತ ಏನಪ್ಪಾ ಅಂದ್ರೆ ಇದೊಂದು ಗ್ರಾಮೀಣ ಸೊಗಡಿನ ಸಿನಿಮಾ. ಜಾಗ ಹೇಳ್ಕೊಂಡು ಊರಿಗೆ ಬರೋ ಖಳನಾಯಕ ಇಡೀ ಹಳ್ಳಿಯನ್ನೇ ತನ್ನ ಕಬ್ಜಾ ಮಾಡ್ಕೊಳ್ತಾನೆ. ನಾಯಕನ ತಂದೆಯನ್ನು ಕೊಲೆ ಮಾಡಿಸ್ತಾನೆ. ಲಾ ಓದಿ ನಾಯಕ ಅದೇ ಊರಿನಲ್ಲಿ ದೌರ್ಜನ್ಯ ನಡೆಸ್ತಾ ಇರತಕ್ಕಂತ ಈ ಖಳನಾಯಕನ ಜೊತೆ ಹೋರಾಡ್ತಾನೆ. ಈ ಹೋರಾಟದಲ್ಲಿ ತನ್ನ ತಂದೆ ಗಳಿಸಿದ್ದ ಗೌರವ, ಹೆಸರನ್ನ ನಾಯಕ ಹೇಗೆ ಪಡಿತಾನೆ ಅನ್ನೋದೇ ಈ ಸಿನಿಮಾ. ಹೋರಾಟವನ್ನ ಹಾಸ್ಯದ ಮೂಲಕ ಹೇಳ್ತಾ ಇರೋದು ಈ ಸಿನಿಮಾದ ಇನ್ನೊಂದು ವಿಶೇಷ. ಕೊಡೆಮುರುಗ ಎಂಬ ಹಾಸ್ಯ ಚಿತ್ರದ ಮೂಲಕ ಜನಪ್ರಿಯರಾಗಿದ್ದ ನಟ ಮುನಿಕೃಷ್ಣ ಅವರು ಈ ಸಿನಿಮಾ ನಿರ್ಮಾಣ ಮಾಡಿ ನಾಯಕನಾಗಿ ಅಭಿನಯಿಸಿದ್ದಾರೆ. ವಿಜಯ್ ಪ್ರವೀಣ ನಿರ್ದೇಶನ ಮಾಡಿದ್ದಾರೆ. ಕನ್ನಡದ Bigg Boss O T T season ಸ್ಪರ್ಧಿ ಕಿರಣ್ ಯೋಗೇಶ್ವರ್ ಹಾಡೊಂದಕ್ಕೆ ಹೆಜ್ಜೆ ಕೂಡ ಹಾಕಿದ್ದಾರೆ. ನಾಯಕಿಯರಾಗಿ ಚಿರಶ್ರೀ ಹಾಗೂ ಮಮತಾ ರಾಹುತ್ ಅಭಿನಯಿಸಿದ್ದಾರೆ. ಆನೇಕಲ್, ಮಲ್ಪೆ, ಬೆಂಗಳೂರು ಸುತ್ತಮುತ್ತ ಅರವತ್ತೆರಡು ದಿನಗಳ ಕಾಲ ಈ ಸಿನಿಮಾವನ್ನ ಚಿತ್ರೀಕರಣ ಮಾಡಿದ್ದಾರೆ. ಛಾಯಾಗ್ರಹಣವನ್ನ ಶಂಕರ್, ಸಂಕಲನವನ್ನ ರವಿಚಂದ್ರನ್, ಸಂಗೀತವನ್ನ ದ್ವೈಪಾಯನ್ ಸಿಂಗ್, ತಾರಾಗಣದಲ್ಲಿ ಮುನಿಕೃಷ್ಣ, ಚಿರಶ್ರೀ, ಮಮತಾ ರಾಹುತ್, ರಮೇಶ್ ಭಟ್, ವಿನಯಾ ಪ್ರಸಾದ್, ಅಂಬುಜಾ ಪ್ರಭು, ಕಾರ್ತಿಕ್, ಶಿವು, ಡಿಂಗ್ರಿ ನಾಗರಾಜ್ ಹಾಗೂ ಉಮೇಶ್ ಅವರು ಅಭಿನಯಿಸಿದ್ದಾರೆ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ಗೌರಿ ಶಂಕರ ಅಂತ, ಅದರ ಪೋಸ್ಟರ್ನ ತೋರಿಸ್ತಾ ಇದ್ದೀನಿ. ಗೌರಿ ಶಂಕರ ಅನ್ನುವಂಥ ಒಂದು ಸಿನಿಮಾ. ಹಬ್ಬದ ಪ್ರಯುಕ್ತ ಇದೊಂದು ಸಿನಿಮಾ ಬರ್ತಾ ಇದೆಯಲ್ಲ ಅನ್ಬಹುದು, ಆದ್ರೆ ಇದೊಂದು ಬಹಳ ವಿಶೇಷವಾದ ಸಿನಿಮಾ. ಏನಿದೆ ಈ ಸಿನಿಮಾದಲ್ಲಿ ಅಂದ್ರೆ, ಎಲ್ಲಾ ಸ್ಟಾರ್ಗಳು ಹೊಸತನದ ಕತೆಗಳತ್ತ ತಮ್ಮ ಚಿತ್ರವನ್ನ, ತಮ್ಮ ಚಿತ್ತವನ್ನ ಹರಿಸ್ತಾರೆ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಕುಂಚ ಕಲಾವಿದನ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಕಲಾವಿದ ಪತ್ನಿ ಮಗಳ ಜೊತೆ ಕಾಡಿಗೆ ಬಂದು ವಾಸಿಸ್ತಾರೆ. ಈ ಸಮಯದಲ್ಲಿ ನಡುವ ನಡೆಯತಕ್ಕಂತಹ ಗಂಡ ಹೆಂಡತಿ ನಡುವಿನ ಮುನಿಸೆ ಈ ಸಿನಿಮಾದ ಕಥೆಯ ಜೀವಾಳ. ರವಿಚಂದ್ರನ್ ಅಪೂರ್ವ ಗಂಡ ಹೆಂಡತಿಯಾಗಿ ನಟಿಸ್ತಾ ಇದ್ದಾರೆ. ಇವರ ಜೊತೆಗೆ ಗ್ರೀಷ್ಮಾ ಅನ್ನುವಂಥ ಒಂದು ಪುಟ್ಟ ಮಗು ಕೂಡ ಇದೆ. ಈ ಮೂರು ಜನರನ್ನ ಇಟ್ಟುಕೊಂಡು ಈ ಒಂದು ಸಿನಿಮಾವನ್ನ ಮಾಡಲಾಗಿದೆ.
ಎನ್ ಎಸ್ ರಾಜ್ಕುಮಾರ್ ಅವರು ಓಂಕಾರ್ ಮೂವೀಸ್ ಲಾಂಛನದಲ್ಲಿ ನಿರ್ಮಾಣ ಮಾಡಿದ್ದಾರೆ. tamil ಚಿತ್ರರಂಗದಲ್ಲಿ ಹಲವು ಕೆಲ ವರ್ಷಗಳಿಂದ ಕೆಲಸ ಮಾಡಿರ್ತಕ್ಕಂಥ ಅನೀಸ್ಗೆ ಇದು ಕನ್ನಡದಲ್ಲಿ ಮೊದಲ ಸಿನಿಮಾ. ಈ ಸಿನಿಮಾದಲ್ಲಿ ಕಾಸ್ಟ್ಯೂಮ್ ಸೇರಿದಂತೆ ಎಲ್ಲ ವಿಚಾರದಲ್ಲಿಯೂ ಪ್ರಯೋಗವೇ ಆಗಿದೆ. ದಾಂಡೇಲಿ, ಯಲ್ಲಾಪುರ ಕಾಡಿನಲ್ಲಿ ಈ ಸಿನಿಮಾವನ್ನ ಚಿತ್ರೀಕರಣ ಮಾಡಿದ್ದಾರೆ. ಸಂಗೀತವನ್ನ ಕಾರ್ತಿಕೇಯ ಮೂರ್ತಿ, ಛಾಯಾಗ್ರಹಣವನ್ನ ಸತೀಶ್, ಸಂಕಲನವನ್ನ ರಾಜಾ ಮೊಹಮ್ಮದ್, ಸಹ ನಿರ್ಮಾಪಕರಾಗಿ ಎನ್ ಸೂರಜ್ ಚೌಧರಿ, ಎನ್ ನರೇನ್ ಚೌಧರಿ ಹಾಗೂ ವಿ ಎಸ್ ರಾಜ್ಕುಮಾರ್ ಅವರು ಕೂಡ ಈ ಸಿನಿಮಾವನ್ನ ಬಂಡವಾಳ ಹಾಕಿದ್ದಾರೆ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ಸಿಂಹರೂಪಿಣಿ ಅನ್ನುವಂಥ ಒಂದು ಸಿನಿಮಾ. ಸಿಂಹರೂಪಿಣಿ ಅನ್ನುವಂಥ ಒಂದು ಸಿನಿಮಾ ನೋಡಿ. ಈ ಸಿಂಹರೂಪಿಣಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಕೆಲವೊಂದು ಪೌರಾಣಿಕ ಭಕ್ತಿ ಪ್ರಧಾನ ಸಿನಿಮಾಗಳು ಬರ್ತಾ ಇದೆ. ಅಂಥ ಒಂದು ಸಾಲಿನಲ್ಲಿ ಈ ಸಿಂಹರೂಪಿಣಿ ಸೇರ್ಕೊಳ್ಳುತ್ತೆ. ಏನಪ್ಪಾ ಅಂದ್ರೆ ಇದು ಮಾರಮ್ಮ ದೇವಿಯ ಅಪಾರ ವೈಭವವನ್ನ ಸಾರುವಂತಹ ಸಿನಿಮಾ. ಮಾರಮ್ಮ ದೇವಿ ಶ್ರೀ ಪಾರ್ವತಿ ದೇವಿ ಆದಿಶಕ್ತಿಯ ಅವತಾರ ಆಗಿದ್ದು, ಮಾರಮ್ಮ ದೇವಿ ಭೂಮಿಗೆ ಅವತರಿಸಿದ ಇತಿಹಾಸದ ಕುರಿತು ಈ ಸಿನಿಮಾ ವಿವರವನ್ನ ನೀಡುತ್ತೆ. ಕೆ ಎಂ ನಂಜುಂಡೇಶ್ವರ ಅವರು ಕಥೆ ಬರೆದು ಶ್ರೀಚಕ್ರ ಫಿಲಮ್ಸ್ ಲಾಂಛನದಲ್ಲಿ ಅದ್ಧೂರಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಕೆಜಿಎಫ್, ಸಲಾರ್, ಭೈರತಿ ರಣಗಲ್ ಮುಂತಾದ ಹಿಟ್ ಸಿನಿಮಾಗಳಿಗೆ ಹಾಡುಗಳನ್ನು ಬರೆದಿರುವ ಕಿನ್ನಾಳ್ ರಾಜ್ ಚಿತ್ರಕಥೆ, ಸಾಹಿತ್ಯ ಬರೆದು ನಿರ್ದೇಶನ ಕೂಡ ಮಾಡಿದ್ದಾರೆ. ಛಾಯಾಗ್ರಹಣವನ್ನ ಕಿರಣ್ ಕುಮಾರ್ ಆರ್, ಸಂಕಲನವನ್ನ ವೆಂಕಿ ಯು ಡಿ ವಿ, ಸಂಗೀತವನ್ನ ಆಕಾಶ್ ಪರ್ವ, ತಾರಾಗಣದಲ್ಲಿ Sagar B R, Yash Shetty, Ankita Gowda, Suman, Harish Rai, Sai Dena, Ninasam Ashwath, Puneeth Rudranag, Divya Alur, Yashasvini Subbegowda ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನೊಂದು ಸಿನಿಮಾ ಗಾಂಧಿ ಮತ್ತು ನೋಟು ಅಂತ. ನೋಟು ಅಂದ್ರೆ ನಿಮಗೆ ಗೊತ್ತಿರಬಹುದು, ಪ್ರತಿಯೊಂದು ಕರೆನ್ಸಿ ಮೇಲೆ ಗಾಂಧಿಯ ಒಂದು ಚಿತ್ರ ಇರುತ್ತೆ, ಮಹಾತ್ಮ ಗಾಂಧಿಯ ಒಂದು ಚಿತ್ರ. ಈ ಸಿನಿಮಾ ಏನ್ ಹೇಳುತ್ತೆ ಅನ್ನೋದನ್ನ ನೋಡೋದಾದ್ರೆ, ಕುಡಿಯೋದು ತಪ್ಪು, ಸುಳ್ಳು ಹೇಳೋದು ತಪ್ಪು, ಕೆಟ್ಟ ಕೆಲಸಗಳನ್ನ ಮಾಡೋದು ತಪ್ಪು. ಗಾಂಧೀಜಿ ಈ ಮೌಲ್ಯಗಳನ್ನ ಜಗತ್ತಿಗೆ ಬೋಧಿಸಿದ್ರು. ಆದರೂ ಗಾಂಧೀಜಿ ಮುಖ ಹೊಂದಿರುವ ಕರೆನ್ಸಿ ನೋಟುಗಳನ್ನ ಇಟ್ಕೊಂಡು ನಾವು ಎಲ್ಲ ಕಡೆ ತಪ್ಪುಗಳನ್ನೇ ಮಾಡ್ತೀವಿ. ಗಾಂಧೀಜಿಯ ಮೌಲ್ಯಗಳು ಎಲ್ಲಿ ಉಳಿದಿವೆ? ಹಾಗಿದ್ದಲ್ಲಿ ನೋಟುಗಳಿಂದ ಗಾಂಧೀಜಿಯ ಮುಖವನ್ನು ತೆಗೆದುಹಾಕಲು ಅವಕಾಶ ಮಾಡಿಕೊಡಿ ಅಂತ ಮಲೆನಾಡಿನ ಸಣ್ಣ ಹಳ್ಳಿಯ ಹುಡುಗಿ ಹೇಳ್ತಾಳೆ. ನಂತರದಲ್ಲಿ ನಡೆದ ರಾಜಕೀಯ ತಿರುವುಗಳ ಬಗ್ಗೆ ಬೆಳಕು ಚೆಲ್ಲುವ ಸಿನಿಮಾನೇ ಈ ಗಾಂಧಿ ಮತ್ತು ನೋಟು ಅಂತ.
ಭಾವನಾ ಕಂಬೈನ್ಸ್ ಲಾಂಛನದಲ್ಲಿ B N Manjunath, Veena Padma, Sudharani H R ನಿರ್ಮಿಸಿದ ಈ ಸಿನಿಮಾವನ್ನ ಯೋಗಿ ದೇವಗಂಗೆ ಅವರು ನಿರ್ದೇಶಿಸಿದ್ದಾರೆ. ಈ ಸಿನಿಮಾದಲ್ಲಿಯ ಗಂಭೀರ ವಿಷಯದ ಕುರಿತು ಸಾಕಷ್ಟು ಚರ್ಚೆಯ ಬಳಿಕ ಸುದೀರ್ಘ ಒಂಬತ್ತು ತಿಂಗಳ ನಂತರ ಕೊನೆಗೂ ಸೆನ್ಸಾರ್ ಮಂಡಳಿ ಪ್ರಮಾಣ ಪತ್ರವನ್ನ ಕೊಟ್ಟಿದೆ. ಮಕ್ಕಳ ಚಲನಚಿತ್ರೋತ್ಸವದಲ್ಲಿ ನಾಲ್ಕು ಅವಾರ್ಡ್ ಪಡೆದ ಈ ಸಿನಿಮಾಗೆ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಆಯ್ಕೆ ಮಾಡಲೇ ಇಲ್ಲ. ಸಂಗೀತವನ್ನ ವಾಣಿ ಹರಿಕೃಷ್ಣ, ಗೀತರಚನೆ ವಿ ನಾಗೇಂದ್ರ ಪ್ರಸಾದ್, ಛಾಯಾಗ್ರಹಣ ಅಚ್ಚು ಸುರೇಶ್, ಸಂಕಲನ ವಸಂತ್ ಕುಮಾರ್ ಕೆ. ತಾರಾಗಣದಲ್ಲಿ ದಿವಿಜಾ ನಾಗೇಂದ್ರ ಪ್ರಸಾದ್, ಪ್ರಜ್ಞಾ ಬ್ರಹ್ಮಾವರ್, ಪುರುಷೋತ್ತಮ್ ತಲ್ವಟ್ ಹಾಗೂ ವೆಂಕಟೇಶ್ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾವನ್ನ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಇನ್ನೊಂದು ಸಿನಿಮಾ ಬಾಲ್ಯ ಅಂತ. ಬಾಲ್ಯ ಅನ್ನುವಂಥ ಒಂದು ಸಿನಿಮಾ. ಇದು ಹೆತ್ತವರು ಮಕ್ಕಳು ನೋಡಲೇಬೇಕಾದಂಥ ಸಿನಿಮಾ. ಈಗಿನ ಜಂಜಾಟಗಳು, ಒತ್ತಡ, ಕಷ್ಟಗಳನ್ನ ನೆನೆಸ್ಕೊಂಡ್ರೆ ಬಾಲ್ಯ ಮತ್ತೆ ಬರಬಾರ್ದೆ ಅಂತ ಎಲ್ರಿಗೂ ಅನ್ಸೋದು ಸಹಜ ಅಲ್ವೇ? ಬಾಲ್ಯದ ದಿನಗಳು ಹೇಗಿರಬೇಕು, ಮಕ್ಕಳ ಬಾಲ್ಯದ ದಿನಗಳಲ್ಲಿ ಪೋಷಕರ ಪಾತ್ರ ಏನು, ಎಲ್ಲದರ ಬಗ್ಗೆ ತಿಳ್ಕೋಬೇಕೆ? ಬಾಲ್ಯ ಸಿನಿಮಾ ನೋಡಿ. ಈಗಾಗಲೇ ಎರಡು ಸಿನಿಮಾ ಮಾಡಿದ್ದ ಎನ್ ಸತ್ಯನಾರಾಯಣಾಚಾರ್ ನಿರ್ಮಾಣದ ಈ ಸಿನಿಮಾವನ್ನ ವಿ ಎಂ ರಾಜು ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಸಂಗೀತವನ್ನ ಇಂದು ವಿಶ್ವನಾಥ್, ಹಿನ್ನೆಲೆ ಸಂಗೀತವನ್ನ ಎ ಟಿ ರವೀಶ್, ಗೀತರಚನೆ ನೀಲ್ ಕೇಮಗಾಪುರ್, ಛಾಯಾಗ್ರಹಣವನ್ನ ರಮೇಶ್ ಕೊಯ್ರಾ, ತಾರಾಗಣದಲ್ಲಿ ನಾರಾಯಣ ಸ್ವಾಮಿ, ನಿಶ್ಚಿತ, ಬುಲೆಟ್ ವಿನೋದ್, ಅಪ್ಸರಾ ಸುರೇಶ್, ನಿಶ್ಚಿತಾ ನೀಲ್, ಮಾಸ್ಟರ್ ಆರ್ಯಮನ್ ರೆಡ್ಡಿ, ಮಾಸ್ಟರ್ ದಕ್ಷಿತ್ ರಮೇಶ್, ಕುಮಾರಿ ದೀಕ್ಷಾ, ಕುರಿ ರಂಗ, ಮನೀಶ್ ಬಲರಾಮ್ ಇವರೆಲ್ಲರೂ ಕೂಡ ಇದರಲ್ಲಿ ಅಭಿನಯಿಸಿದ್ದಾರೆ. ಈ ಸಿನಿಮಾವನ್ನು ಕೂಡ ನೀವು ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಗಂಗೆ ಗೌರಿ ಅನ್ನುವಂಥ ಒಂದು ಸಿನಿಮಾ. ಗಂಗೆ ಗೌರಿ ಅನ್ನುವಂಥ ಒಂದು ಸಿನಿಮಾ. ಏನಪ್ಪ ಈ ಗಂಗೆ ಗೌರಿ? ಇದು ಕೂಡ ಶಿವಪುರಾಣವನ್ನ ಆಧರಿಸಿದ ಪೌರಾಣಿಕ ಸಿನಿಮಾ. ಬ್ರಹ್ಮಾಂಡವನ್ನ ಅಡ್ಡಿಪಡಿಸುವ ಗಂಗೆ ಮತ್ತು ಗೌರಿ ದೇವತೆಗಳ ನಡುವಿನ ಜಗಳ ಆದಾಗ ಶಿವನು ಅವರಿಬ್ಬರು ಭೂಮಿಯಲ್ಲಿ ಜನಿಸಿ ಅಂತ ಶಪಥ ಶಾಪಿಸ್ತಾನೆ. ನಂತರ ಶಿವನು ಮಾನವ ರೂಪದಲ್ಲಿ ಬಂದು ಅವರನ್ನ ಮದುವೆಯಾಗಿ ಬ್ರಹ್ಮಾಂಡವನ್ನ ಸರಿಯಾದ ಸ್ಥಳಕ್ಕೆ ಪುನಃಸ್ಥಾಪಿಸಿ ಶಾಂತಿಯನ್ನ ತರ್ತಾನೆ. ಇದು ಗಂಗೆ ಗೌರಿಯ ಕಥೆ. ಗಣೇಶ್ ರಾವ್ ಕೇಸರ್ಕರ್ ಅವರು ನಿರ್ಮಾಣ ಮಾಡಿದ್ದು. ಇದು ಅವರು ನಟಿಸುತ್ತಿರುವ ಮುನ್ನೂರ ಮೂವತ್ತ್ ಮೂರನೆಯ ಸಿನಿಮಾ. ಪುರುಷೋತ್ತಮ್ ಓಂಕಾರ ಸ್ವಾಮಿ ನಿರ್ದೇಶನ ಮಾಡಿದ್ದಾರೆ. ಸಂಗೀತವನ್ನ ರಾಜ್ ಭಾಸ್ಕರ್, ಛಾಯಾಗ್ರಹಣವನ್ನ ಗೌರಿ ವೆಂಕಟೇಶ್, ಸಂಕಲನವನ್ನ ಆರ್ ಅನಿಲ್ ಕುಮಾರ್, ತಾರಾಗಣವನ್ನ ಗಣೇಶ್ ರಾವ್ ಕೇಸರ್ಕರ್, ರೂಪಾಲಿ ದೊಡ್ಡಮನಿ, ನಿಖಿತಾ ಸ್ವಾಮಿ, ಋತುಸ್ಪರ್ಶ, ಸುಮಿತಾ ಪ್ರವೀಣ್ ಅವರು ಅಭಿನಯಿಸಿದ್ದಾರೆ. ನೀವು ಕೂಡ ಈ ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸಿಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ಕರಾಸ್ತ್ರ ಅಂತ. ಯಾಕೆ ಕಾಕ ಪೋಸ್ಟರೇ ತೋರಿಸ್ಲಿಲ್ಲ ಅಂತ ಅನ್ಕೋಬಹುದಲ್ವಾ? ನಮಗೆ ಈ ಪೋಸ್ಟರ್ ಎಲ್ಲೂ ಸಿಕ್ಲಿಲ್ಲ ಸ್ವಾಮಿ, ನ್ಯೂಸ್ ಪೇಪರಲ್ಲೂ ಇಲ್ಲ, ವೆಬ್ಸೈಟ್ಗಳಲ್ಲೂ ಇಲ್ಲ, ಸೋಷಿಯಲ್ ಮೀಡಿಯಾಗಳಲ್ಲೂ ಇಲ್ಲ. ಇದು ಏನ್ ಸಿನಿಮಾ ಅಂದ್ರೆ ಇದು ಆಗಸ್ಟ್ ಮೂವತ್ತೊಂದಕ್ಕೆ ತೆರೆ ಕಾಣ್ತಾ ಇದೆ. ಕಲಿಯುಗದ ಹುಡುಗಿಯೊಬ್ಬಳು ದ್ವಾಪರ ಯುಗದಿಂದ ಬೇರೂರಿರುವ ಸಮಸ್ಯೆಯನ್ನ ಪರಿಹರಿಸೋದಕ್ಕೆ ಪ್ರಯತ್ನಿಸ್ತಾಳೆ. ಪುರಾಣವನ್ನ ಆಧುನಿಕತೆಯೊಂದಿಗೆ ಬೆರೆಸಿದ ಕಥೆ ಈ ಸಿನಿಮಾ. ಮಹಿಳೆಯರ ಮೇಲಿನ ದೌರ್ಜನ್ಯ ಮತ್ತು ಚಾಂಪಿಯನ್ಗಳ ಶಕ್ತಿ, ಆತ್ಮರಕ್ಷಣೆ ಮತ್ತು ಸಬಲೀಕರಣದ ಬಗ್ಗೆ ಇದನ್ನ ಸಿನಿಮಾ ಮಾಡಲಾಗಿದೆ. ಎಲ್ಲ ವಯಸ್ಸಿನವರಿಗೆ ಸ್ಫೂರ್ತಿದಾಯಕವಾದಂತಹ ಸಿನಿಮಾ ಇದು. ಶ್ರೀ ಶಿವಶಕ್ತಿ ಸಿನೆ ಲಾಂಛನದಡಿ ನಾರಾಯಣ್ ಕೆ ಪೂಜಾರ್ ಅವರು ನಿರ್ಮಾಣ ಮಾಡಿ ನಿರ್ದೇಶನದ ಜೊತೆಗೆ ನಾಯಕನಾಗಿ ನಟಿಸಿದ್ದಾರೆ. ಮನೀಷಾ ಕಬ್ಬೂರ್ ನಾಯಕಿಯಾಗಿದ್ದಾರೆ. ಸಂಗೀತವನ್ನ ರಾಜ್ ಭಾಸ್ಕರ್, ಛಾಯಾಗ್ರಹಣವನ್ನ ಶರಣು ಸುಗ್ನಳ್ಳಿ, ಸಂಕಲನವನ್ನ ಅಮಿತ್ ಬಳ್ಳಾರಿ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ನಾರಾಯಣ್ ಕೆ ಪೂಜಾರ್, ಮನೀಷಾ ಕಬ್ಬೂರ್, ಚೈತ್ರಾ ಹಿರೇಮಠ್, ಸ್ಟೆಫಿ ಲೂಸಿ, ಭುವನಾ ಹುಬ್ಬಳ್ಳಿ, ಕ್ಷಿತಿ ವೀರಣ್ಣ, ಅಭಿದೇವ್ ಡಿ, ಶ್ರೀನಿವಾಸ್ ಹುಲ್ಕೋಟಿ, ವಿನಾಯಕ್ ಶಿಗ್ಗಾವಿ, ಚೇತನ್ ಹುಬ್ಬಳ್ಳಿ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ದಯವಿಟ್ಟು ಈ ಸಿನಿಮಾವನ್ನು ಕೂಡ ನೀವು ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಅನ್ನ ಹೇಳ್ತೇವೆ. ಇದ್ರ ಜೊತೆಗೆ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಹುಟ್ಟು ಹಬ್ಬ ಕೂಡ ಬರ್ತಾ ಇದೆ. ಅದರ ಪ್ರಯುಕ್ತ ಎರಡ್ ಸಾವಿರದ ಹನ್ನೊಂದರಲ್ಲಿ ತೆರೆ ಕಂಡು ಯಶಸ್ವಿಯಾಗಿದ್ದ ಕಿಚ್ಚ ಸುದೀಪ್ ಅವರ ಅಭಿನಯದ ದ್ವಾರಕೀಶ್ ನಿರ್ಮಾಣದ comedy thriller cinema Vishnuvardhana August ಇಪ್ಪತ್ತೊಂಬತ್ತರಂದು ಮರು ಬಿಡುಗಡೆ ಆಗ್ತಾ ಇದೆ. ಈ ಸಿನಿಮಾವನ್ನು ಕೂಡ ನೀವು ಈಗಾಗಲೇ ನೋಡಿದ್ರು ಕೂಡ ಹೋಗಿ ನೋಡಿ. ಕಾಮಿಡಿ ಮತ್ತು ಥ್ರಿಲ್ಲರ್ ಮತ್ತೆ ಮತ್ತೆ ನೋಡುವಂತ ನೋಡಬೇಕು ಅನ್ನುವಂಥ ಒಂದು ಸಿನಿಮಾ. ಇವಿಷ್ಟು ಒಟ್ಟು ಹನ್ನೊಂದು ಸಿನಿಮಾಗಳು ಕನ್ನಡದಲ್ಲಿ ಈ ವಾರ ಅಂದ್ರೆ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಇನ್ನು ಬೇರೆ ಭಾಷೆಯ ಸಿನಿಮಾಗಳನ್ನು ನೋಡೋದಾದ್ರೆ ಹಿಂದಿನಲ್ಲಿ ಎರಡು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಪರಮಸುಂದರಿ ಅನ್ನುವಂಥ ಒಂದು ಸಿನಿಮಾ, ಇದು ಕಾಮಿಡಿ ಹಾಗೂ ರೊಮ್ಯಾಂಟಿಕ್. ತುಷಾರ್ ಜಲೋಟಾ ನಿರ್ದೇಶನದ ಈ ಸಿನಿಮಾದಲ್ಲಿ ಸಿದ್ಧಾರ್ಥ ಮಲ್ಹೋತ್ರಾ ಹಾಗೂ ಜಾಹ್ನವಿ ಜಾಹ್ನವಿ ಕಪೂರ್ ಅವರು ಪ್ರಮುಖ ಪಾತ್ರದಲ್ಲಿದ್ದಾರೆ. ಇನ್ನೊಂದು ಏ ಹೇ ಮೇರಾ ವತನ್ ಅನ್ನುವಂತ ಇನ್ನೊಂದು ಸಿನಿಮಾ ಹಿಂದಿನಲ್ಲಿ ತೆರೆ ಕಾಣ್ತಾ ಇದೆ. ತೆಲುಗುನಲ್ಲಿ ಒಟ್ಟು ನಾಲ್ಕು ಸಿನಿಮಾಗಳು. ತ್ರಿಬಾಣದಾರಿ ಬಾರ್ಬರಿಕ್ ಅನ್ನುವಂತಹ ಸಿನಿಮಾ, ಇದು ಮೂಲತಃ telugu ಆದರೂ ಕೂಡ ಕನ್ನಡ, tamil ಹಾಗೂ ಹಿಂದಿನಲ್ಲಿ ತೆರೆ ಕಾಣ್ತಾ ಇದೆ. ನಂತರ Arjun Chakravarthy journey of an unsung champion, ಕೆ ಪಿ ಅಗ್ರಹಾರಂಲೋ ಅಂಬೇಡ್ಕರ್, ಬ್ರಹ್ಮಾಂಡ ಅನ್ನುವಂಥ ಒಟ್ಟು ನಾಲ್ಕು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ತಮಿಳಲ್ಲಿ ಎಂಟು ಸಿನಿಮಾಗಳು, ಕಡುಕ, ಗೇಮ್ ಆಫ್ ಲೋನ್ಸ್, ಸೊಟ್ಟ ಸೊಟ್ಟ ನನಯುತು, ಗಿಫ್ಟ್, ಕುಟ್ರಂ ಪುದಿತು, ನರುವಿ, ವೀರ ವಣಕ್ಕಂ, ಪೈ ಕಥೈ ಅನ್ನುವಂತಹ ಎಂಟು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. Malayalam ಲ್ಲಿ ಮೂರು ಸಿನಿಮಾಗಳು, ಒಡುಂ ಕುಟೀರ ಚಾದಂ ಕುಟೀರ, ಮೈನೆ ಪ್ಯಾರ್ ಕಿಯಾ, ಲೋಕ ಚಾಪ್ಟರ್ ಒನ್ ಚಂದ್ರ ಅನ್ನುವಂತಹ ಸಿನಿಮಾ, ಒಟ್ಟು ಮೂರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇಂಗ್ಲಿಷಲ್ಲಿ ಎರಡು ಸಿನಿಮಾಗಳು, the roses ಅನ್ನುವಂತಹ comedy cinema, the toxic Avenger ಅನ್ನುವಂತಹ ಆಕ್ಷನ್ ಕಾಮಿಡಿ ಹಾರರ್ ಸಿನಿಮಾ. ಒಟ್ಟು ಮೂವತ್ತು ಸಿನಿಮಾಗಳು ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ತೆರೆ ಕಾಣ್ತಾ ಇರೋದು. ಇನ್ನು ಮುಖ್ಯವಾದ ಒಂದು ಘಟ್ಟ, ಕಳೆದ ವಾರ ಒಂದು ಪ್ರಶ್ನೆಯನ್ನು ಕೇಳಿದ್ವಿ ನಾವು. ಕನ್ನಡದ ಪ್ರಸಿದ್ಧ ನಟಿಯ ಮೂಲ ಹೆಸರು ಲೀಲಾ ಕಿರಣ್. ಹಾಗಾದ್ರೆ ಅವರು ನಮಗೆಲ್ಲ ಯಾವ ಹೆಸರಿನಿಂದ ಚಿರಪರಿಚಿತರು ಅಂತ ಅದರ ಉತ್ತರವನ್ನು ನೋಡೋಣ. ಕನ್ನಡದ ಚಲನಚಿತ್ರರಂಗದಲ್ಲಿ ಎಲ್ಲ ಥರದ ಪಾತ್ರಗಳನ್ನ ಲೀಲಾಜಾಲವಾಗಿ ಅಭಿನಯಿಸಿದ ನಟಿ ಲೀಲಾ ಕಿರಣ್ ಅವರ ಅವರೇ ನಮಗೆ ಲೀಲಾವತಿ ಅಂತ ಪರಿಚಯದಲ್ಲಿದ್ದವರು. ಕಡುಬಡ ಕುಟುಂಬದಲ್ಲಿ ಜನಿಸಿದಂಥ ಲೀಲಾವತಿ ಅವರು ಬಾಲ್ಯದಲ್ಲಿ ಅನುಭವಿಸಿದ ಯಾತನೆ, ನೋವು ಅಷ್ಟಿಷ್ಟಲ್ಲ. ಜೀವನದುದ್ದಕ್ಕೂ ಸಂಕಷ್ಟಗಳನ್ನ ಎದುರಿಸುತ್ತಲೇ ಬಂದ ಲೀಲಾವತಿ ಐದು ದಶಕಗಳ ಕಾಲ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದವರು. ಆರ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದವರು. ಕನ್ನಡದಲ್ಲಷ್ಟೇ ಅಲ್ಲ, tamil, telugu ಮತ್ತು Malayalam ಭಾಷೆಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ. ನಟಿಸುವುದಷ್ಟೇ ಅಲ್ಲದೆ ಇವರು ನಿರ್ಮಾಪಕಿ, ಲೇಖಕಿ ಹಾಗೂ ಸಮಾಜ ಸೇವಕಿ ಕೂಡ ಹೌದು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ಇವರು ಹುಟ್ಟುತ್ತಾರೆ. ಆರನೇ ವಯಸ್ಸಿನಲ್ಲಿ ತಮ್ಮ ತಂದೆ ತಾಯಿಯನ್ನ ಕಳೆದುಕೊಳ್ತಾರೆ. ಬಡತನ ಜೊತೆಗೆ ತಂದೆ ತಾಯಿನೂ ಇಲ್ಲ. ಲೀಲಾವತಿ ಓದಿದ್ದು ಎರಡನೇ ಕ್ಲಾಸ್ ಅಷ್ಟೇ. ಒಮ್ಮೆ ಬಿಸಿ ಎಣ್ಣೆ ಬಾಂಡ್ಲಿಯೊಳಗೆ ಲೀಲಾವತಿ ಕಾಲು ಹಾಕ್ಬಿಟ್ರಂತೆ. ಪರಿಣಾಮ ಮೂರ್ನಾಲ್ಕು ತಿಂಗಳು ಅವರು ಶಾಲೆಗೆ ಹೋಗೋಕೆ ಆಗ್ಲೇ ಇಲ್ಲ. ಶಾಲೆ ಬಿಟ್ಟ ಲೀಲಾವತಿ ಹೊಟ್ಟೆಪಾಡಿಗಾಗಿ ಬೇರೆಯವರ ಮನೆಯಲ್ಲಿ ಮುಸುರೆ ಕೆಲಸ ಮಾಡ್ತಿದ್ರಂತೆ. ಮನೆ ಯಜಮಾನಿಯ ತಲೆಯಲ್ಲಿ ಹೇನು ನೋಡಿದರೆ ಬಾಲಕಿ ಲೀಲಾವತಿಗೆ ನಾಲ್ಕಾಣೆ ಕಾಸು ಸಿಗ್ತಾ ಇತ್ತು ಅಂತ. ನಾಟಕ, ರಂಗಭೂಮಿ ಬಗ್ಗೆ ಚಿಕ್ಕಂದಿನಿಂದಲೂ ಅಪಾರ ಆಸಕ್ತಿ. ಬಡತನ ಕಿತ್ತು ತಿಂತ ಇದ್ರು ಕೂಡ ಸಿನಿಮಾ ಮೇಲೆ ಲೀಲಾವತಿಗೆ ಅದೇನು ಹುಚ್ಚು. ಮೊದಲು ಚಂದ್ರಲೇಖ ಅನ್ನುವಂಥ ಚಿತ್ರವನ್ನ ಲೀಲಾವತಿ ನೋಡಿದ್ರಂತೆ. ಅದಾದ್ಮೇಲೆ ಸಿನಿಮಾದಲ್ಲಿ ಅಭಿನಯಿಸೋ ಆಸಕ್ತಿ ಅವರಲ್ಲಿ ಚಿಗುರ್ತು. ಸಿನಿಮಾ ಮಾಡಿದ್ರೆ ದುಡ್ಡು ಸಿಗುತ್ತೆ ಅಂತ ಜನ ಹೇಳೋದು ಕೇಳಿ ಅವಕಾಶಗಳನ್ನು ಅರಸಿ ಸೀದಾ ಮೈಸೂರಿಗೆ ಬಂದಿಳಿತಾರೆ. ಸುಬ್ಬಯ್ಯ ನಾಯ್ಡು ಅವರ ಡ್ರಾಮಾ ಕಂಪನಿ ಸೇರ್ತಾರೆ. ಅಭಿನಯದ ಅನುಭವ ಇಲ್ಲದ ಹೋದ್ರೂ ಕೂಡ ಲೀಲಾವತಿ ಪ್ರತಿಭಾವಂತೆ. ಡ್ರಾಮಾ ಕಂಪನಿ ಸೇರಿದ ಮೇಲೆ ನಟನೆಯನ್ನ ಕರಗತ ಮಾಡ್ಕೊಳ್ತಾ ಹೋಗ್ತಾರೆ. ಚೆನ್ನಾಗಿ ನಟಿಸಿದ್ರೆ ಮಾತ್ರ ಊಟ ಅಂತ ಡ್ರಾಮಾ ಕಂಪನಿಯಲ್ಲಿ ಹೇಳ್ತಿದ್ರು. ಹೀಗಾಗಿ ನಿದ್ದೆಯಲ್ಲೂ ಕೂಡ ಡೈಲಾಗ್ಗಳನ್ನ ಕನವರಿಸುವಷ್ಟು ಲೀಲಾವತಿ ಅಭಿನಯದಲ್ಲಿ ತಲ್ಲೀನರಾಗ್ತಾರೆ. ಸುಬ್ಬಯ್ಯ ನಾಯ್ಡು ಅವರ ಸಂಸ್ಥೆಯಲ್ಲಿ ರಂಗಭೂಮಿ ಕಲಾವಿದೆಯಾಗಿದ್ದಂತಹ ಲೀಲಾವತಿಯವರು ಕಯಾದುವಿನ ಸಖಿಯಾಗಿ ಅಭಿನಯಿಸಿದ್ರು. ಮಹಾಲಿಂಗ ಭಾಗವತರ ನಾಟಕ ಸಂಸ್ಥೆಯನ್ನ ಸೇರಿ ಹಲವಾರು ನಾಟಕಗಳಲ್ಲಿ ಕೂಡ ಅಭಿನಯಿಸಿದ್ರು. ಸುಬ್ಬಯ್ಯ ನಾಯ್ಡು ಅವರ ಭಕ್ತ ಪ್ರಹ್ಲಾದದಲ್ಲಿಯೂ ಕೂಡ ಅವರು ಅಭಿನಯವನ್ನ ಮಾಡಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಶಂಕರ್ ಸಿಂಗ್ ಅವರ ನಾಗಕನ್ನಿಕೆ ಸಿನಿಮಾದಲ್ಲಿ ಸಖಿಯ ಪಾತ್ರದಲ್ಲಿ ಅನುಭವಿ ಅಭಿನಯಿಸುವ ಮೂಲಕ ಲೀಲಾವತಿಯವರು ಚಂದನವನವನ್ನ ಪ್ರವೇಶ ಮಾಡ್ತಾರೆ. ಅವರು ನಾಯಕಿಯಾಗಿ ಅಭಿನಯಿಸಿದ ಮೊದಲ ಚಿತ್ರ ಮಾಂಗಲ್ಯ ಯೋಗ. ವರನಟ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ನಟಿಸಿದ ಮೊದಲ ಚಿತ್ರ ರಣಧೀರ ಕಂಠೀರವ. ರಾಣಿ ಹೊನ್ನಮ್ಮ ಚಿತ್ರದ ಯಶಸ್ಸಿನ ನಂತರ ರಾಜ್ಕುಮಾರ್ ಮತ್ತು ಲೀಲಾವತಿ ಅವರ ಜೋಡಿ ಯಶಸ್ವಿಯಾಯಿತು, ಜನಪ್ರಿಯವಾಯಿತು. ಡಾಕ್ಟರ್ ರಾಜ್ಕುಮಾರ್ ಜೊತೆಗೆ ಮೂವತ್ತಾರು ಸಿನಿಮಾಗಳಲ್ಲಿ ಲೀಲಾವತಿ ಅಭಿನಯಿಸಿದ್ದಾರೆ. ಸಂತ ತುಕಾರಾಮ್, ಕಣ್ತೆರೆದು ನೋಡು, ಕೈವಾರ ಮಹಾತ್ಮೆ, ಗಾಳಿಗೋಪುರ, ಕನ್ಯಾರತ್ನ, ಕುಲವಧು, ವೀರಕೇಸರಿ, ಮನಮೆಚ್ಚಿದ ಮಡದಿ, ಭಕ್ತ ಕುಂಬಾರ, ಸಿಪಾಯಿ ರಾಮು, ಹೀಗೆ ಹಲವಾರು ಚಿತ್ರಗಳಲ್ಲಿ ಅವರು ನಾಯಕಿಯಾದರು. ಡಾಕ್ಟರ್ ರಾಜ್ಕುಮಾರ್ಗೆ ನಾಯಕಿಯಾಗಿ, ಮಗಳಾಗಿ, ಸಹೋದರಿಯಾಗಿ, ಅತ್ತಿಗೆಯಾಗಿ, ಅತ್ತೆಯಾಗಿ, ಸೊಸೆಯಾಗಿ, ಹೀಗೆ ಎಲ್ಲ ಪಾತ್ರಗಳಲ್ಲೂ ಲೀಲಾವತಿಯವರು ಅಭಿನಯಿಸಿದ್ದಾರೆ. ಕೆಲ ಚಿತ್ರಗಳಲ್ಲಿ ನಾಯಕ ನಟರಿಗಿಂತ ಹೆಚ್ಚಿನ ಸಂಭಾವನೆ ಪಡೆಯುವಂತಹ ನಾಯಕಿಯಾಗಿ ಗುರುತಿಸಿಕೊಂಡಿದ್ರು. ವೀರಕೇಸರಿಯ ಮೆಲ್ಲು ಸೀರೆ ಸವಿಗಾನ ಥಳುಕು ಬಳುಕುವ ನಾಯಕಿಯಾದರೆ ಗೆಜ್ಜೆ ಪೂಜೆಯಲ್ಲಿ ಜವಾಬ್ದಾರಿ ಅಂಬನಾಗಿ ಅಭಿನಯಿಸಿದರು. ನಾಗರ ಹಾವು ಚಿತ್ರದಲ್ಲಿನ ದೇವರೇ ದೇವರೇ ಅಂದದ್ದು ತಮಾಷೆ ಅನ್ಸಿದ್ರೆ, ಭಕ್ತ ಕುಂಬಾರದಲ್ಲಿ ತುಳಿದ ಮಗುವಿನ ಕಳಬರಹದ ಮೇಲೆ ಗೋಳಾಡಿದ್ದು ಮರಗುವಂತಿತ್ತು, ಮನ ಕರಗುವಂತಿತ್ತು. ನಾನಿನ್ನ ಮರೆಯಲಾರೆಯಲ್ಲಿ ಗತ್ತಿನ ಐ ಗಯ್ಯಾಳಿ ಅತ್ತಿಯ ಧಿಮಾಕು ಎಲ್ಲವನ್ನೂ ಮರೆಯಲಾದೀತೆ. ಎಂಥ ಪಾತ್ರವನ್ನು ಕೂಡ ಒಂದಿಷ್ಟು ಅಳುಕಿಲ್ಲದೆ ಪಾತ್ರಕ್ಕೆ ಜೀವ ತುಂಬುವ ಲೀಲಾವತಿ ಅವರ ಅಭಿನಯ ಎಂಥ ಪ್ರೇಕ್ಷಕರನ್ನು ಮಂತ್ರಮುಗ್ಧರನ್ನಾಗಿಸುತ್ತದೆ. ಕಾಲೇಜ್ ಹೀರೋ, ಕನ್ನಡದ ಕಂದ, ಶುಕ್ರ ಯಾರದು ಚಿತ್ರಗಳಲ್ಲಿ ಬಂಡವಾಳ ಹಾಕುವ ಮೂಲಕ ಲೀಲಾವತಿ ನಿರ್ಮಾಪಕಿಯಾಗಿಯೂ ಗುರುತಿಸಿಕೊಂಡಿದ್ದಾರೆ. ಚಿತ್ರರಂಗದಲ್ಲಿ ಯಶಸ್ಸಿನ ಹಂತದಲ್ಲೇ ಇರುವಾಗ ಲೀಲಾವತಿ ತಮ್ಮ ಪುತ್ರ ವಿನೋದ್ ರಾಜ್ಗೆ ಜನ್ಮ ನೀಡ್ತಾರೆ. ಈ ವಿಚಾರ ಬಹಿರಂಗ ಆಗ್ತಾ ಇದ್ದಂತೆ ಹಲವು ಸಿನಿಮಾ ಅವಕಾಶಗಳಿಂದ ಲೀಲಾವತಿ ವಂಚಿತರಾಗ್ತಾರೆ. ಆಗ ಲೀಲಾವತಿ ಅವರಿಗೆ ಮತ್ತೆ ಕೈ ಹಿಡಿದದ್ದು ಡ್ರಾಮಾ ಕಂಪನಿಗಳು. ಬದುಕಿಗಾಗಿ ಅತ್ತ ಮಗುವನ್ನ ಜೋಲಿಯಲ್ಲಿ ಮಲಗಿಸಿ ಇತ್ತ ನಾಟಕದಲ್ಲಿ ಲೀಲಾವತಿ ಅಭಿನಯಿಸ್ತಾ ಇದ್ರು. ಗೆಜ್ಜೆ ಪೂಜೆ, ಸಿಪಾಯಿ ರಾಮು, ಡಾಕ್ಟರ್ ಕೃಷ್ಣ ಸಿನಿಮಾಗಳಲ್ಲಿನ ಅಭಿನಯಕ್ಕಾಗಿ ಲೀಲಾವತಿ ಅವರಿಗೆ karnataka ಸರ್ಕಾರದಿಂದ ಅತ್ಯುತ್ತಮ ನಟಿ ಪ್ರಶಸ್ತಿ ಕೂಡ ಲಭಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಲೀಲಾವತಿಯವರು ಡಾಕ್ಟರ್ ರಾಜ್ಕುಮಾರ್ ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ಕೂಡ ಪಡೀತಾರೆ. ಕನ್ನಡದ ಕಂದ ಚಿತ್ರಕ್ಕಾಗಿ ಅತ್ಯುತ್ತಮ ಪೋಷಕ ನಟಿ ಫಿಲಂಫೇರ್ ಪ್ರಶಸ್ತಿಯನ್ನು ಕೂಡ ಸ್ವೀಕರಿಸಿದ್ದಾರೆ. ತುಮಕೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಕೂಡ ಪಡೆದಿದ್ದಾರೆ. ನಟನೆಯಿಂದ ಕೊಂಚ ದೂರ ಸರದ ಮೇಲೆ ಕೃಷಿ ಚಟುವಟಿಕೆಗಳಲ್ಲಿ ಲೀಲಾವತಿಯವರು ತಮ್ಮನ್ನ ತಾವು ತೊಡಗಿಸಿಕೊಂಡ್ರು. ನೆಲಮಂಗಲ ಬಳಿಯ ಸೋಲದೇವನಹಳ್ಳಿಯಲ್ಲಿ ಭೂಮಿ ಖರೀದಿಸಿ ಲೀಲಾವತಿ ಮತ್ತು ಅವರ ಪುತ್ರ ವಿನೋದ್ ರಾಜ್ ಕೃಷಿ ಚಟುವಟಿಕೆಗಳಲ್ಲಿ ಸಕ್ರಿಯರಾಗ್ತಾರೆ. ಸಮಾಜ ಸೇವೆಯಲ್ಲೂ ತೊಡಗಿದ ಲೀಲಾವತಿ ಸೋಲದೇವನಹಳ್ಳಿಯಲ್ಲಿ ಆಸ್ಪತ್ರೆ ಕೂಡ ಕಟ್ಟಿಸಿದ್ದಾರೆ. ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ದ ನಟಿ ಲೀಲಾವತಿ ಅವರು ಎರಡು ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಎಂಟರಂದು ನಮ್ಮನ್ನ ಬಿಟ್ಟು ಅಗಲುತ್ತಾರೆ. ತಮ್ಮ ಜೀವನದಲ್ಲಿ ಲೀಲಾವತಿ ಅವರು ಏಳು ಬೀಳು, ಸೋಲು ಗೆಲುವು, ಕಷ್ಟ ಸುಖ ಎಲ್ಲವನ್ನು ಕಂಡಿದ್ದಾರೆ. ನಲಿವಿಗಿಂತ ನೋವನ್ನೇ ಜಾಸ್ತಿ ಉಂಡ ಲೀಲಾವತಿ ಇಂದು ನಮ್ಮೊಂದಿಗಿಲ್ಲ. ಆದರೂ ಅವರ ಸಿನಿಮಾಗಳು ಹಾಗೂ ಪಾತ್ರಗಳಿಂದ ನಮ್ಮಲ್ಲಿ ಇನ್ನೂ ಜೀವಂತವಾಗಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿದವರು ನಾಗೇಂದ್ರ ಜೈನ್. ನಾನು ನಾಗೇಂದ್ರ ಜೈನ್ ಅವರಿಗೆ ತುಂಬ ಆಭಾರಿಯಾಗಿದ್ದೇನೆ. ಅವರು ನಮ್ಮ ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ನೋಡಿ ಪ್ರತಿ ಬಾರಿಯೂ ಸರಿಯಾದ ಉತ್ತರವನ್ನು ಅವರು ನೀಡ್ತಾ ಇದ್ದಾರೆ. ಅದರಂತೆ ನೀವು ಕೂಡ ಎಲ್ಲರೂ ಕೂಡ ಸರಿಯಾದ ಉತ್ತರವನ್ನು ನೀಡಿ ನೀವು ರಿಯಲ್ ಮರ್ಕೇರ ಕಡೆಯಿಂದ ಗಿಫ್ಟನ್ನು ನೀವು ಪಡಿಬಹುದು. ಈ ಗಿಫ್ಟು ಹೇಗೆ ಬರುತ್ತೆ, ಎಲ್ಲಿಂದ ಬರುತ್ತೆ ಅಂತ ಯೋಚನೆ ಮಾಡೋದು ಬೇಡ. ನಿಮ್ಮ ಫೋನ್ ನಂಬರ್, ನಿಮ್ಮ ಅಡ್ರೆಸ್ಸನ್ನು ಕಳಿಸಿದರೆ, ನೀವು ಸರಿಯಾದ ಉತ್ತರವನ್ನು ಹೇಳಿ ಸೆಲೆಕ್ಟ್ ಆಗಿದ್ರೆ ಎಫ್ ಎಂ ಸಿ ನಿಮ್ಮ ಮನೆಗೆ ಈ ಗಿಫ್ಟನ್ನು ತಲುಪಿಸುತ್ತೆ. ಈ ವಾರದ ಪ್ರಶ್ನೆ ಏನು ಅಂದರೆ, ಪ್ರಭಾತ್ ಕಲಾವಿದರು ಅನ್ನುವಂಥ ಒಂದು ನಾಟಕ ಸಂಸ್ಥೆಯಿಂದ ಕಲಾರಂಗಕ್ಕೆ ಕಾಲಿಟ್ಟ ಸುಪ್ರಸಿದ್ಧ ನಟಿ ಯಾರು ಅಂತ ಹಿಂಟ್ ಕೂಡ ಕೊಡ್ತಾ ಇದ್ದೀನಿ. ರಾಜ್ಕುಮಾರ್ ಸೇರಿದಂತೆ ಕನ್ನಡದ ಬಹುತೇಕ ನಾಯಕ ನಟರೊಂದಿಗೆ ನಾಯಕಿಯಾಗಿ ನಟಿಸಿದ್ದಾರೆ. ಅವರು ಅಕಾಲಿಕ ಮರಣವನ್ನು ಕೂಡ ಹೊಂದಿದ್ದಾರೆ. ಈ ಉತ್ತರವನ್ನ ನೀವು ನಿಮ್ಮ ಕಾಮೆಂಟ್ ಮೂಲಕ ತಿಳಿಸಿ ರಿಯಲ್ ಮರ್ಕೇರ ಕಡೆಯಿಂದ ಗಿಫ್ಟ್ ಅನ್ನ ಪಡೀರಿ. ಮುಂದಿನ ವಾರ ಮತ್ತೆ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋ ವಿಷಯವನ್ನು ತಗೊಂಡು ನಿಮ್ಮ ಜೊತೆಗೆ ಬರ್ತೀನಿ. ಧನ್ಯವಾದ, ನಮಸ್ಕಾರ.